ಬೆಂಗಳೂರಿಗೆ ರಾಜಸ್ಥಾನದಿಂದ ಮಾಂಸ ಪೂರೈಕೆಯಾಗ್ತಾ ಇದೆ ಅನ್ನುವ ವಿಷಯ ನಿನ್ನೆ ಬಹಿರಂಗ ಆಗಿತ್ತು. ಇದುವರೆಗೆ ಯಾರೂ ಕೂಡ ಯೋಚನೆ ಕೂಡ ಮಾಡಿರಲಿಲ್ಲ. 1950 ಕಿಲೋಮೀಟರ್ ದೂರದಲ್ಲಿರುವ ರಾಜಸ್ಥಾನದ ಜೈಪುರದಿಂದ ಬೆಂಗಳೂರಿಗೆ ಮಾಂಸ ಸರಬರಾಜಾಗುತ್ತೆ, ಅದು ರೈಲಿನ ಮೂಲಕ ಅಂತ ಯಾರಿಗೂ ಒಂದು ಅಂದಾಜು ಕೂಡ ಇರಲಿಲ್ಲ. ಕವರ್ ಸ್ಟೋರಿ ಟೀಮ್ ಈ ರೀತಿಯ ಒಂದು ಮಾಂಸ ದಂಧೆಯನ್ನ ಬಯಲಿಗೆಳೆದಿದೆ. ಕ್ರೈಮ್ ಲ್ಯಾಂಗ್ವೇಜ್ ಅಲ್ಲಿ ಮಾಂಸ ದಂಧೆ ಅಂದ್ರೆ ಬೇರೆದ್ದೇ ಅರ್ಥ ಇತ್ತು. ಇದು ನಿಜವಾದ ಮಾಂಸ ದಂಧೆ. ರಾಜಸ್ಥಾನದಿಂದ ಕಳಪೆ ಗುಣಮಟ್ಟದ ಮಾಂಸವನ್ನ ಬೆಂಗಳೂರಿಗೆ ಸರಬರಾಜು ಮಾಡಲಾಗ್ತಾ ಇದೆ ಅಂತ ಕೆಲವು ಸಂಘಟನೆಗಳು ಮತ್ತು ಮುಸ್ಲಿಂ ಮಾಂಸ ವ್ಯಾಪಾರಿಗಳ ತಂಡ ನಿನ್ನೆ ರೈಲಿನ ಮೇಲೆ ದಾಳಿ ಮಾಡಲಾಯಿತು. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ ವಾಹನಗಳಿಗೆ ತುಂಬ್ತಾ ಇದ್ರು ಬಾಕ್ಸ್ಗಳನ್ನ, ಆಗ ದಾಳಿ ಮಾಡಿದ್ರು. ಇದಾದ ನಂತರ ಕಳಪೆ ಮಾಂಸ, ಕೆಲವರು ಹೇಳ್ತಾರೆ ಅದರಲ್ಲಿ ನಾಯಿ ಮಾಂಸ ಕೂಡ ಇತ್ತು ಅಂತ. ಈಗ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 3 FIR ದಾಖಲಿಸಿದ್ದಾರೆ. 3 ಕೇಸ್ ದಾಖಲಾಗಿದೆ. ಒಂದು ಕೇಸ್ ಅಕ್ರಮ ಮಾಂಸ ಸಾಗಾಟದ ಬಗ್ಗೆ ಒಂದು ಕೇಸ್ ದಾಖಲಾದ್ರೆ, ಇನ್ 2 ಕೇಸು ಬೇರೆ ಬೇರೆ ಕಾರಣಕ್ಕಾಗಿದೆ. ಯಾರು ಸ್ಥಳಕ್ಕೆ ಹೋಗಿದ್ರೋ ಹಿಂದೂ ಸಂಘಟನೆಯ ಮುಖಂಡರು, ಮುಸ್ಲಿಂ ವ್ಯಾಪಾರಿಗಳ ತಂಡ, ಇವರ ಮೇಲೆ ಕೇಸ್ ಹಾಕಲಾಗಿದೆ. ಬೆಂಗಳೂರಲ್ಲಿ ಕುರಿ ಬದಲು ನಾಯಿ ಮಾಂಸ ಮಾರಾಟ ಮಾಡುವಂತಹ ಆರೋಪ, ಮುಸ್ಲಿಂ ಮಾಂಸದ ವ್ಯಾಪಾರಿಗಳೇ ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಕೂಡ ರೈಲ್ವೆ ಸ್ಟೇಷನ್ನಲ್ಲಿ ದಾಳಿ ಮಾಡಿ ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾರು ದೂರ್ ಕೊಟ್ಟರೋ ಅವರ ಮೇಲೆ ಕೇಸ್ ಹಾಕಲಾಗಿದೆ. ಯಾರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ತಿಳಿಸೋದಕ್ಕೆ ಸ್ಥಳಕ್ಕೆ ಹೋರಾಟಕ್ಕೆ ಬಂದಿದ್ರು ಅವರನ್ನೇ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಲಾಗಿದೆ. ಈ ದಂಧೆಯಲ್ಲಿ ಭಾಗಿಯಾದವರಿಗೆ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಅವರೊಂದು ವಿಚಾರಣೆಗೂ ಕರೆದಿಲ್ಲ, ನೋಟಿಸನ್ನು ಕೊಟ್ಟಿಲ್ಲ. ಪುನೀತ್ ಕೆರೆಹಳ್ಳಿ ನೇತೃತ್ವದಲ್ಲಿ ಒಂದಷ್ಟು ಹಿಂದೂ ಯುವಕರ ತಂಡ ಅಲ್ಲಿ ಹೋಗಿತ್ತು. ನಿನ್ನೆ ರಾತ್ರಿನೇ ಪುನೀತ್ ಕೆರೆಹಳ್ಳಿನ ವಶಕ್ಕೆ ತೆಗೆದುಕೊಂಡು ಸ್ಟೇಷನ್ನಲ್ಲಿ ಇಟ್ಟಿದ್ರು. ಆಮೇಲೆ ಆರೋಗ್ಯದ ಸಮಸ್ಯೆಯಿಂದ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ. 3 FIRಗಳನ್ನು ಹಾಕೊಂಡಿದ್ದಾರೆ ಪೊಲೀಸ್ನವರು. ಒಂದು ಅಕ್ರಮ ಮಾಂಸ ಸರಬರಾಜು ಮಾಡ್ತಾ ಇದ್ರು, ಕಳಪೆ ಮಾಂಸವನ್ನ ಬೆಂಗಳೂರಿಗೆ ತರ್ತಾ ಇದ್ರು ಅನ್ನುವ ಕಾರಣಕ್ಕಾಗಿ ಒಂದು FIR ಆಗಿದೆ. ಉಳಿದ 2 FIRಗಳು ಹಲವು ಜನ ಗುಂಪು ಸೇರಿ ಗಲಾಟೆ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಭಾರತೀಯ ನ್ಯಾಯ ಸಂಹಿತೆಯಲ್ಲಿ ಎರಡನೇ FIR ದಾಖಲಾಗಿದೆ. ಮತ್ತೊಂದು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅಂತ ಮೂರನೇ FIR ದಾಖಲಾಗಿದೆ. ನಿಜವಾಗ್ಲೂ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದು ಯಾರು? ನಿನ್ನೆ ಆರೋಗ್ಯಾಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳು ಬಂದು ಆ ಬಾಕ್ಸ್ಗಳನ್ನು ಓಪನ್ ಮಾಡಿ ಓಪನ್ ಮಾಡಿ ಅಂತ ಕೇಳ್ತಾ ಇದ್ರೆ ಸ್ಥಳದಲ್ಲಿದ್ದಂತಹ ಅಬ್ದುಲ್ ರಜಾಕ್ ಖಾನ್ ಬಾಕ್ಸ್ ಓಪನ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಇದು ಕರ್ತವ್ಯಕ್ಕೆ ಅಡ್ಡಿನ ಅಥವಾ ಕಳಪೆ ಗುಣಮಟ್ಟದ ಮಾಂಸವನ್ನ ಬೆಂಗಳೂರಿಗೆ ತರ್ತಾ ಇದ್ದಾರೆ ಅಂತ ಜನರಿಗೆ ತೋರಿಸುವ ಪ್ರಯತ್ನ ಮಾಡಿದ್ದು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿನ? ಪೊಲೀಸರು ಯಾರು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರೋ, ಯಾರು ವಿಷಲ್ ಬ್ಲೋವರ್ಸೋ ಅವರ ವಿರುದ್ಧ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಸಿಟಿ ರವಿ ಒಂದು ಟ್ವೀಟ್ ಮಾಡಿದ್ದಾರೆ. ನಿರಪರಾಧಿಗಳಿಗೆ ಶಿಕ್ಷೆ, ಅಪರಾಧಿಗಳಿಗೆ ಶ್ರೀರಕ್ಷೆ, ಇದು ಕಾಂಗ್ರೆಸ್ ಸರ್ಕಾರದ ತುಗ್ಲಕ್ ದರ್ಬಾರ್. ಜೈಪುರದಿಂದ ನಾಯಿ ಮಾಂಸ ತಂದ ಆರೋಪ ಹೊತ್ತಿರುವ ಅಬ್ದುಲ್ ರಜಾಕ್ನನ್ನ ಬಂಧಿಸುವ ಬದಲು ನಾಯಿ ಮಾಂಸ ತಂದಿದ್ದಾರೆ ಅಂತ ಪೊಲೀಸರಿಗೆ ಯಾರು ತಿಳಿಸಿದ್ರೋ ಪುನೀತ್ ಕೆರೆಹಳ್ಳಿ ಮತ್ತು ಅವರ ತಂಡವನ್ನ ಬಂಧಿಸಿರುವುದು ಯಾವ ಸೀಮೆ ನ್ಯಾಯ? ಸಿಎಂ ಸಿದ್ದರಾಮಯ್ಯನವರೇ ಆರೋಪಿಗಳನ್ನ ಬಂಧಿಸದೆ ಆರೋಪ ಮಾಡಿದವರನ್ನ ಬಂಧಿಸಿ ಯಾವ ಸಂವಿಧಾನದ ಪರಿಚ್ಛೇದದಲ್ಲಿ ಈ ರೀತಿಯಾಗಿ ಹೇಳಿದೆ ಅಂತ ಸಿಟಿ ರವಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರೋ, ಅಲ್ಲೊಂದು ಸ್ವಲ್ಪ ನ್ಯೂಸೆನ್ಸ್ ಆಗಿರಬಹುದು, ಯಾರು ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ರೋ ಅವರ ಮೇಲೆ ಕೇಸ್ ದಾಖಲಿಸೋದು, ಅದು ಒಂದಲ್ಲ ಎರಡು FIR. Nuisance ಮಾಡಿದ್ರು ಅಂತ ಒಂದು, ಮತ್ತೆ ಅಲ್ಲಿನ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅನ್ನುವ ಮತ್ತೊಂದು. ಇದೇ ಜೂನ್ 18ನೇ 19ನೇ ತಾರೀಕು ಈ ಹಿಂದಿನ ತಿಂಗಳು ಇದೇ ರೀತಿಯಲ್ಲಿ ಆರೋಗ್ಯ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕಾರಿಗಳ ತಂಡ ನಿನ್ನೆ ಯಾವ ರೀತಿ ದಾಳಿ ಆಯಿತೋ ಅದೇ ರೀತಿಯಲ್ಲಿ ದಾಳಿ ಮಾಡಿದ್ರು. ಆಗ ನಿಜವಾಗ್ಲೂ ಅಬ್ದುಲ್ ರಜಾಕ್ ಖಾನ್ BBMP ಅಧಿಕಾರಿಗಳ ಕರ್ತವ್ಯಕ್ಕೆ ಆಗ ಅಡ್ಡಿ ಮಾಡಿದ್ರು. ಬಾಕ್ಸ್ ಓಪನ್ ಮಾಡೋದಕ್ಕೆ ಅವಕಾಶ ಕೊಡಲಿಲ್ಲ, ಅಧಿಕಾರಿಗಳ ಪರಿಶೀಲನೆಗೆ ಅಡ್ಡಿಪಡಿಸಿದ್ರು Abdul Razak Khan. Health inspector Ambareesh ಅವರು ಸ್ಥಳಕ್ಕೆ ಬಂದಿದ್ರು ಜೂನ್ 19ನೇ ತಾರೀಕು. ಆಗ ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಅವತ್ತೂ ಕೂಡ ಜೈಪುರದಿಂದ ಬೆಂಗಳೂರಿಗೆ ಮಾಂಸ ಸರಬರಾಜಾಗಿತ್ತು ರೈಲಿನ ಮೂಲಕ. ಬಾಕ್ಸ್ ಓಪನ್ ಮಾಡದೇನೆ ಗೋಡೌನ್ಗೆ ಸಾಗಾಟ ಮಾಡಿಸಿದ್ರು ಅಬ್ದುಲ್ ರಜಾಕ್ ಖಾನ್. ಈ ವಿಷಯದ ಬಗ್ಗೆ ಯಾಕೆ FIR ದಾಖಲಾಗಲಿಲ್ಲ? ಜೂನ್ 19ರಂದು ಪೊಲೀಸ್ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ಮಾಡ್ತೀವಿ, ಸ್ಯಾಂಪಲ್ಸ್ ತಗೊಳ್ತೀವಿ, ಇದೇನು ಮಾಂಸ ಅಂತ ನೋಡೋಕ್ಕೋದ್ರೆ ಅವತ್ತು ಅಡ್ಡಿಪಡಿಸಿದ್ರು. ಆಗ ಅವತ್ತಿನ ವಿಡಿಯೋ ಇದು. ಆಗ ಬಾಕ್ಸ್ಗಳನ್ನ ಅಬ್ದುಲ್ ರಜಾಕ್ ಖಾನ್ ಹಂಗೆ ತುಂಬಿಸ್ಕೊಂಡು ಹೋಗಿ ಗೋಡೌನಿಗೆ ಶಿಫ್ಟ್ ಮಾಡಿಸಿದ್ರು. ಆಗ ಕೇಸ್ ಹಾಕಿರ್ಲಿಲ್ಲ ಅಬ್ದುಲ್ ರಜಾಕ್ ಖಾನ್ ಬಗ್ಗೆ ಮೇಲೆ. ನಿನ್ನೆ ಯಾರು ಈ ರೀತಿ ಆಗ್ತಾ ಇದೆ ಅಂತ ತೋರಿಸೋದಕ್ಕೆ ಹೊರಟ್ರಲ್ಲ, ಅವರ ಮೇಲೆ ಕೇಸ್ ಹಾಕಲಾಗ್ತಾ ಇದೆ. ರಾಜಸ್ಥಾನದಲ್ಲಿ ಈ ಮಾಂಸವನ್ನ ಯಾವ ರೀತಿ ಸ್ಟೋರ್ ಮಾಡ್ತಾರೆ, ಯಾವ ರೀತಿ ಬಾಕ್ಸ್ಗಳಿಗೆ ತುಂಬ್ತಾರೆ ಅನ್ನುವಂತಹ ಒಂದು ವಿಡಿಯೋನೂ ಕೂಡ ಇದೆ. ಆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಥರ್ಮಲ್ ಬಾಕ್ಸ್ಗಳಿಗೆ ಐಸ್ ಗಡ್ಡೆಗಳನ್ನು ತುಂಬ್ತಾರೆ, ಮಾಂಸವನ್ನು ತುಂಬ್ತಾರೆ, ಪ್ಯಾಕ್ ಮಾಡ್ತಾರೆ. ಒಂದು ಫುಡ್ ಐಟಮ್ನ ಪ್ಯಾಕ್ ಮಾಡೋದಕ್ಕೆ ನಿಯಮ ಇದೆ, ಬೇಕಾಬಿಟ್ಟಿ ಮಾಡೋದಕ್ಕಾಗೋದಿಲ್ಲ. ಹಾಗೆ ಪ್ಯಾಕ್ ಮಾಡಿಕೊಂಡು ದೂರದ ರಾಜಸ್ಥಾನದಿಂದ ಬೆಂಗಳೂರಿಗೆ ಮಾಂಸವನ್ನು ತರಿಸಲಾಗತ್ತೆ. ಅವೈಜ್ಞಾನಿಕವಾಗಿ ಮಾಂಸವನ್ನ ರಾಜಸ್ಥಾನದಿಂದ ಬೆಂಗಳೂರಿಗೆ ಸರಬರಾಜು ಮಾಡಲಾಗತ್ತೆ. ರಾಜಸ್ಥಾನದಲ್ಲಿ ಹೇಗೆ ಮಾಂಸವನ್ನ ಪ್ಯಾಕ್ ಮಾಡ್ತಾರೆ ಅನ್ನುವ ದೃಶ್ಯ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಥರ್ಮೋಕೋಲ್ ಬಾಕ್ಸ್ಗೆ ಪ್ಲಾಸ್ಟಿಕ್ ಹಾಕಿ ಐಸ್ ಸುರಿದು ಸಂಗ್ರಹಿಸಲಾಗುತ್ತೆ, ಪ್ಯಾಕ್ ಮಾಡಲಾಗುತ್ತೆ. ಆ ನಂತರ ರೈಲಿನ ಮೂಲಕ ಇಲ್ಲಿಗೆ ಸರಬರಾಜಾಗುತ್ತೆ. ರಾಜಸ್ಥಾನದಲ್ಲಿ ಹೇಗೆ ಈ ಮಾಂಸವನ್ನ ಅಲ್ಲಿ ಬೆಂಗಳೂರಿಗೆ ಕಳಿಸೋದಕ್ಕೆ ಪ್ಯಾಕ್ ಮಾಡ್ತಾರೆ ಅಂತ ನೋಡಿದ್ರೆ, ಇದು ರಾಜಸ್ಥಾನದ ವಿಡಿಯೋ. ಥರ್ಮೋಕೋಲ್ ಬಾಕ್ಸು, ಅದಕ್ಕೆ ಪ್ಲಾಸ್ಟಿಕ್ ಕವರು, ಐಸ್ ತುಂಬ್ತಾರೆ, ಮಟನ್ ಪ್ಯಾಕ್ ಮಾಡ್ತಾರೆ. ಇದನ್ನ ಬಿಟ್ಟರೆ ಬೇರೆ ಯಾವುದೇ ಸುರಕ್ಷತೆಗಳನ್ನು ವಹಿಸೋದಿಲ್ಲ. ಇಷ್ಟು ನಿಯಮ ಬಾಹಿರವಾಗಿ ರಾಜಸ್ಥಾನದಲ್ಲಿ ಮಾಂಸವನ್ನ ಶೇಖರಣೆ ಮಾಡಿ ಅದನ್ನ ರೈಲಿಗೆ ತುಂಬಿ ಬೆಂಗಳೂರಿಗೆ ಕಳಿಸಿಕೊಡ್ಲಾಗತ್ತೆ. ಈ ವಿಡಿಯೋ ಮುಸ್ಲಿಂ ವ್ಯಾಪಾರಿಗಳ ಕೈಗೆ ಮೊದಲಿಗೆ ಸಿಗುತ್ತೆ. ಆ ನಂತರ ಅವರು ದೂರು ಕೊಡ್ತಾರೆ, BBMP ಅಧಿಕಾರಿಗಳಿಗೂ ದೂರು ಕೊಡ್ತಾರೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೂ ದೂರು ಕೊಡ್ತಾರೆ. ಯಾರಿಗೆ ದೂರು ಕೊಟ್ಟರೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಆಗ ಅವರೇ ಹೋರಾಟ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಿರ್ಧಾರ ಮಾಡಿ ಜೂನ್ 19ನೇ ತಾರೀಕು ಬೆಂಗಳೂರಿನ ರೈಲ್ವೆ ಸ್ಟೇಷನ್ನಲ್ಲಿ ಅಧಿಕಾರಿಗಳನ್ನು ಕರೆದುಕೊಂಡೋಗಿ ತಡೆಯುವ ಪ್ರಯತ್ನ ಮಾಡ್ತಾರೆ. ಆದರೆ ಅಬ್ದುಲ್ ರಜಾಕ್ ಖಾನ್ ತಮ್ಮ ಪ್ರಭಾವವನ್ನು ಬಳಸಿ ಪರಿಶೀಲನೆ ಮಾಡೋದಕ್ಕೆ ಅಧಿಕಾರಿಗಳಿಗೆ ಬಿಡೋದೇ ಇಲ್ಲ. ನಿನ್ನೆ ಇನ್ನೊಂದಷ್ಟು ಜನ ಸೇರ್ಕೊಳ್ತಾರೆ, ಮಾಂಸದ ವ್ಯಾಪಾರಿಗಳು ಇರ್ತಾರೆ, ಜೊತೆಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಇರ್ತಾರೆ. ಈ ಸಂದರ್ಭದಲ್ಲಿ ದೊಡ್ಡ ಗಲಾಟೆ ಆಗುತ್ತೆ. ಅಬ್ದುಲ್ ರಜಾಕ್ ಖಾನ್ ಮತ್ತೆ ಸ್ಥಳದಲ್ಲಿರ್ತಾರೆ. ಯಾವಾಗಲೂ ರಾಜಸ್ಥಾನದಿಂದ ಮಟನ್ ಬೆಂಗಳೂರಿಗೆ ಬಂದರೆ ಅಬ್ದುಲ್ ರಜಾಕ್ ಖಾನ್ ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿಂದ ಶಿವಾಜಿನಗರ ಮತ್ತು ಟ್ಯಾನ್ರಿ ರೋಡ್ನಲ್ಲಿರುವಂತಹ ಗೋಡನ್ಗಳಿಗೆ ಸರಬರಾಜಾಗುತ್ತೆ. ಈ ಮಾಂಸ ನಾಯಿ ಮಾಂಸ ಇರಬಹುದು ಅನ್ನುವಂತಹ ಅನುಮಾನ ಯಾಕೆ ಬಂತಂದ್ರೆ, ಮೇಕೆ ಮತ್ತು ಕುರಿಗಳಿಗೆ ಬಾಲ ತುಂಬ ಉದ್ದವಾಗಿರೋದಿಲ್ಲ. ಇಲ್ಲಿ ಈಗ ಈ ರೀತಿಯಾಗಿ ಬಂದ ಮಾಂಸದ ಮೇಕೆಯ ಬಾಲ ತುಂಬ ಉದ್ದ ಇತ್ತು, ಅದು ಮೇಕೆದಲ್ಲ ಕುರಿದು ಅಲ್ಲ ಅಂತ ಅನ್ನುವ ಅನುಮಾನದ ಕಾರಣದಿಂದ ಈ ಮಾಂಸ ಮೇಕೆದ್ದು ಅಲ್ಲ ಕುರಿಯದ್ದು ಅಲ್ಲ ಅಂತ ಸ್ಥಳದಲ್ಲಿ ಗಲಾಟೆ ಆಗುತ್ತೆ, ಹೈಡ್ರಾಮಾ ಆಗುತ್ತೆ. ಕೆಲವು ಬಾಕ್ಸ್ಗಳನ್ನು ಓಪನ್ ಮಾಡೋದಕ್ಕೆ ಅಬ್ದುಲ್ ರಜಾಕ್ ಖಾನ್ ಒಪ್ಕೊಳ್ಳೋದಿಲ್ಲ. ಅವರಿಗೆ ಯಾವುದು ಕಾನ್ಫಿಡೆನ್ಸ್ ಇರುತ್ತೆ ಅಂಥ ಬಾಕ್ಸ್ಗಳನ್ನು ಮಾತ್ರ ಓಪನ್ ಮಾಡಲಾಗತ್ತೆ. ನಿನ್ನೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬಂದರು, ಸ್ಯಾಂಪಲ್ಸನ್ನು ತೆಗೆದುಕೊಂಡಿದ್ದಾರೆ. 4 ಬಾಕ್ಸ್ಗಳಿಂದ ಸ್ಯಾಂಪಲ್ಸ್ ತೆಗೆದುಕೊಂಡ್ರಂತೆ. 90 ಬಾಕ್ಸ್ ಬಂದಿರೋದು 4 ಬಾಕ್ಸಿಂದ ಸ್ಯಾಂಪಲ್ಸ್ ತೆಗೆದುಕೊಂಡಿದ್ದಾರೆ. ಅದನ್ನು ಲ್ಯಾಬ್ಗೆ ಕಳಿಸಿದ್ದಾರೆ. ರಿಪೋರ್ಟ್ ಬರೋದಕ್ಕೆ 14 ದಿನ ಆಗುತ್ತಂತೆ. ಅದೇನು ಅಂತ ಪರಿಶೀಲನೆ ಮಾಡಿ ನೋಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅಧಿಕಾರಿಗಳು ಏನು ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ. ಅಧಿಕಾರಿಗಳು ನಿನ್ನೆ ಪರಿಶೀಲನೆ ಮಾಡಿ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಕಳಿಸಿದ್ದಾರೆ. ಅಧಿಕಾರಿಗಳು ಮಾತನಾಡ್ತಾರೆ. ಸುಬ್ರಹ್ಮಣಿ ಸ್ಥಳಕ್ಕೆ ಹೋಗಿದ್ರು. ಸುಬ್ರಹ್ಮಣಿ ಮತ್ತು ಶ್ರೀನಿವಾಸ ಆರೋಗ್ಯ ಇಲಾಖೆ ಆಯುಕ್ತರು ಇಬ್ಬರು ಮಾತನಾಡಿದ್ದಾರೆ ನೋಡಿ.
ಸರ್, ಈಗ 4 ಭಾಗ ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಕಾನೂನಿನಲ್ಲಿ ಒಂದು ಭಾಗ ಅವರು ಚಾಲೆಂಜ್ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ 4 ಪಾರ್ಟ್ ಇದೆ. ಒಂದು ಲ್ಯಾಬನ್ನು ಲ್ಯಾಬಿಗೆ ಕೊಟ್ಟಿರ್ತೀವಿ. ಮುಂದೆ ಪ್ರಕರಣ ನ್ಯಾಯಾಲಯ ಮಟ್ಟಕ್ಕೆ ಹೋದ್ರೂ ಆ 4 ಭಾಗನೂ ನಮ್ಮ ವಶದಲ್ಲೇ ಇರ್ತದೆ. ಸಪೋಸ್ ಮಾಂಸದಲ್ಲೇನಾದ್ರೂ ಎಲ್ಲ ಕರೆಕ್ಟಾಗಿದೆ, ಮಾಂಸ ಕುರಿ ಮಾಂಸನೇ ಅಂತ ಬಂದಾಗ ಆಗ ಹೆಚ್ಚಿಗೆ ನಾವು ಏನನ್ನ ಅದನ್ನೇನೋ ಸೀಸಿಂಗ್ ಮಾಡೋದು ಬೇಕಾದ್ರೆ ಅದನ್ನು ದಾಸ್ತಾನು ಮಾಡೋದಕ್ಕೆ ಯಾವುದೇ ರೀತಿಯ ಫೆಸಿಲಿಟಿ ಇಲ್ಲ. ಕರೆಕ್ಟಾಗಿ ಬಂದುಬಿಟ್ರೆ ತೀರಾ ಅದೆಲ್ಲ ಹಾಳಾಗೋಗ್ತದೆ. ಅದಕ್ಕೋಸ್ಕರ ನಾವು ಫಸ್ಟು ರಿಸಲ್ಟ್ ಬರೋವರೆಗೂ ನಾವೇನು ಮಾತಾಡೋಕ್ಕಾಗಲ್ಲ. ಸರ್, ಈಗ 4 ಭಾಗ ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಕಾನೂನಿನಲ್ಲಿ ಒಂದು ಭಾಗ ಅವರು ಚಾಲೆಂಜ್ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ 4 ಪಾರ್ಟ್ ಇದೆ. ಒಂದು ಲ್ಯಾಬನ್ನು ಲ್ಯಾಬಿಗೆ ಕೊಟ್ಟಿರ್ತೀವಿ. ಮುಂದೆ ಪ್ರಕರಣ ನ್ಯಾಯಾಲಯ ಮಟ್ಟಕ್ಕೆ ಹೋದ್ರೂ ಆ 4 ಭಾಗನೂ ನಮ್ಮ ವಶದಲ್ಲೇ ಇರ್ತದೆ. ಸಪೋಸ್ ಮಾಂಸದಲ್ಲೇನಾದ್ರೂ ಎಲ್ಲ ಕರೆಕ್ಟಾಗಿದೆ, ಮಾಂಸ ಕುರಿ ಮಾಂಸನೇ ಅಂತ ಬಂದಾಗ ಆಗ ಹೆಚ್ಚಿಗೆ ನಾವು ಏನನ್ನ ಅದನ್ನೇನೋ ಸೀಸಿಂಗ್ ಮಾಡೋದು ಬೇಕಾದ್ರೆ ಅದನ್ನು ದಾಸ್ತಾನು ಮಾಡೋದಕ್ಕೆ ಯಾವುದೇ ರೀತಿಯ ಫೆಸಿಲಿಟಿ ಇಲ್ಲ. ಕರೆಕ್ಟಾಗಿ ಬಂದುಬಿಟ್ರೆ ತೀರಾ.
Sangolli Rayanna ರೈಲ್ವೆ ಸ್ಟೇಷನಲ್ಲಿ ನಮ್ಮ ಪೊಲೀಸವರು ಮತ್ತು ನಮ್ಮ ಫುಡ್ ಸೇಫ್ಟಿ ಆಫೀಸರ್ಸ್ ಹೋದಾಗ ಸುಮಾರು 80 ಕಂಟೈನರಲ್ಲಿ ಮಾಂಸ ಪದಾರ್ಥ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಅದು ಶಿಫ್ಟ್ ಮಾಡಬೇಕಾದ್ರೆ. ಸೊ ಈಗ ನಿನ್ನೆ ಸಂಜೆ ಅದು ಸ್ಯಾಂಪಲ್ಸ್ ತೆಗೆದಿದ್ದೀವಿ. ಈ ಸ್ಯಾಂಪಲ್ಸು ತೆಗೆದು ನಾವು ರೆಫರಲ್ ಲ್ಯಾಬ್ಗೆ ಕಳಿಸಿದ್ದೀವಿ. ಸೊ ಅದು ಸ್ಪೀಷೀಸ್ ಡಿಟೆಕ್ಷನ್ಗೆ ಅಂತ ಕಳಿಸಿದ್ದೀವಿ. ಮತ್ತು ಅವರು ನಿನ್ನೆ ರೈಲ್ವೆ ಸ್ಟೇಷನಲ್ಲಿ ಇದು ಮಾಡಿದಾಗ 12 ಜನದ್ದು ನಮಗೆ ಲೈಸೆನ್ಸ್ ಹೋಲ್ಡರ್ಸ್ ಇದ್ದಾರೆ, FSSAI licence ಅಂತೇಳಿ ಕೊಟ್ಟಿದ್ದಾರೆ. ಸೊ ಅವ್ರದ್ದು ಇವತ್ತು ತನಿಖೆಗೆ ಅಂದರೆ ಒಂದು ವಿಚಾರಣೆಗೆ ಕರೆದಿದ್ದೀವಿ. ಇವತ್ತು ವಿಚಾರಣೆ ಆದ ನಂತರ ಯಾವ ರೀತಿ ಮಾಂಸ ತರಿಸ್ತಾ ಇದ್ದಾರೆ ಮತ್ತು ಅವ್ರದ್ದು ವಹಿವಾಟು ಏನು ಅನ್ನೋದು ಗೊತ್ತಾಗುತ್ತೆ.
ನಿನ್ನೆ ರಾಜಸ್ಥಾನದಿಂದ ಬಂದಿದ್ದ 90 ಬಾಕ್ಸ್ಗಳಲ್ಲಿದ್ದ ಮಾಂಸವನ್ನು ಸೀಸ್ ಮಾಡಿದ್ದಾರೆ. ಈ ತನಿಖೆ ಮುಗಿಯುವವರೆಗೆ ರಾಜಸ್ಥಾನದಿಂದ ಮಾಂಸ ತರಿಸಬಾರದು ಅಂತ ಸ್ಪಷ್ಟವಾದ ಸೂಚನೆಯನ್ನ ಕೊಡಲಾಗಿದೆ. ರಾಜಸ್ಥಾನದಿಂದ ಬೆಂಗಳೂರಿಗೆ ಬರುವಂತಹ ಮಾಂಸ ತಿನ್ನೋದಕ್ಕೆ ಯೋಗ್ಯವಾ? ಈ ಪ್ರಶ್ನೆ. ಅದು ನಾಯಿ ಮಾಂಸ ಅನ್ನುವ ಆರೋಪ ನಾಯಿ ಮಾಂಸ ಅಲ್ಲದೇ ಇದ್ದರೂ ಕೂಡ ಅದು ತಿನ್ನೋದಕ್ಕೆ ಯೋಗ್ಯವಾ? ನಾಯಿ ಮಾಂಸ ಯಾರೂ ತಿನ್ನೋದಿಲ್ಲ, ಅದು ಕುರಿಯದ್ದೇ ಮಾಂಸ ಅಂತ ಅಬ್ದುಲ್ ರಜಾಕ್ ಖಾನ್ ಹೇಳ್ತಾರೆ. ತರಿಸ್ತಿರುವಂತಹ ವ್ಯಾಪಾರಿಗಳು ಅವರ ವಾದವನ್ನು ಮುಂದಿಡ್ತಿದ್ದಾರೆ. ಅದು ಕುರಿಯದ್ದೇ ಆದರೂ ಮೇಕೆಯದ್ದೇ ಆದರೂ ತಿನ್ನೋದಕ್ಕೆ ಯೋಗ್ಯನಾ ಅಂತ. ಬೆಂಗಳೂರಿಗೆ ರಾಜಸ್ಥಾನದಿಂದ ವಾರಕ್ಕೆ 3 ದಿನ ರೈಲಿನ ಮೂಲಕ ಬರ್ತಾ ಇದೆ. ರಾಜಸ್ಥಾನದ ಶಿಖರ್ ಅನ್ನುವ ಜಿಲ್ಲೆಯಿಂದ ಬೆಂಗಳೂರಿಗೆ ಮಾಂಸ ರವಾನೆಯಾಗುತ್ತೆ. ಶಿಖರ್ ಜಿಲ್ಲೆಯಿಂದ ಜೈಪುರದ ರೈಲ್ವೆ ನಿಲ್ದಾಣಕ್ಕೆ 2 ಗಂಟೆಗಳ ಪ್ರಯಾಣ, 120 ಕಿಲೋಮೀಟರ್ ಆಗುತ್ತೆ. 2 ಗಂಟೆಗಳ ಪ್ರಯಾಣ ಇದೆ. ಜೈಪುರದ ರೈಲ್ವೆ ನಿಲ್ದಾಣದಿಂದ ಬೆಂಗಳೂರಿಗೆ ಬರಬೇಕು ಅಂತಂದರೆ, ಬೆಂಗಳೂರಿನ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಮೂಲಕ ಬರಬೇಕು ಅಂದರೆ ಕನಿಷ್ಠ 40ರಿಂದ 45 ಗಂಟೆ ಬೇಕು. ರಾಜಸ್ಥಾನದಿಂದ ಬೆಂಗಳೂರಿಗೆ ಒಂದು ಟ್ರೈನ್ ಬರೋದಕ್ಕೆ ಕನಿಷ್ಠ 40ರಿಂದ 45 ಗಂಟೆ ಬೇಕು. ಗರಿಷ್ಠ ಅದು 50 ಆಗ್ಬೋದು, 55 ಆಗಬಹುದು. ಇವರು ಪ್ರಯಾಣಿಕರ ರೈಲ್ನಲ್ಲೇ ಇದನ್ನು ಹಾಕೊಂಡು ಬರ್ತಾರೆ, ಗೂಡ್ಸ್ ಟ್ರೈನಲ್ಲಿ ಹಾಕೊಂಡು ಬರೋದಿಲ್ಲ. ಯಾಕಂದ್ರೆ ಗೂಡ್ಸ್ ಟ್ರೈನ್ ಎಲ್ಲೋ ಒಂದು ಕಡೆ ನಿಂತ್ಕೊಂಡ್ರೆ 3-4 ದಿನ ಅಲ್ಲೇ ಐಡ್ಲಾಗಿ ನಿಂತಿರ್ಬೇಕಾಗತ್ತೆ. ಹಾಗಾಗಿ ಇವರು ಪ್ರಯಾಣಿಕರ ರೈಲ್ನಲ್ಲೇ ತರ್ತಾರೆ. ಹೇಗೆ ಅಂದರೆ, ಇಂಜಿನ್ ಹಿಂದೆ, ರೈಲ್ವೆ ಇಂಜಿನ್ ಹಿಂದೆ ಒಂದು ಬೋಗಿಯಲ್ಲಿ ಲಗೇಜ್ ಹಾಕೊಳ್ಳೋದಕ್ಕೆ, ರೈಲಿಗೆ ಅಗತ್ಯವಾದಂತಹ ಕೆಲವು ವಸ್ತುಗಳನ್ನು ಹಾಕೊಳ್ಳೋದಕ್ಕೆ ಅದು ಖಾಲಿ ಇರುತ್ತೆ ಲಗೇಜ್ ಜಾಗ. ಜೊತೆಗೆ ರೈಲಿನ ಕೊನೆಯ ಬೋಗಿಯಲ್ಲೂ ಕೂಡ ಲಗೇಜ್ಗೆ ಜಾಗ ಇರುತ್ತೆ. ಈ 2 ಬೋಗಿಗಳಲ್ಲಿ ಮಾಂಸದ ಬಾಕ್ಸ್ಗಳನ್ನು ಹಾಕೊಂಡು ಬೆಂಗಳೂರಿಗೆ ತರಿಸಲಾಗುತ್ತೆ. 40ರಿಂದ 45 ಗಂಟೆ ಬೇಕು.
Bengaluru ರೈಲ್ವೆ ಸ್ಟೇಷನ್ಗೆ ಬಂದ ಮೇಲೆ ಶಿವಾಜಿನಗರ ಮತ್ತು ಟ್ಯಾನರಿ ರೋಡ್ಗೆ ಈ ಮಾಂಸ ಶಿಫ್ಟ್ ಆಗುತ್ತೆ. ಅಲ್ಲಿ ಗೋಡೌನ್ಗಳಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಗೋಡೌನ್ನಿಂದ ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಈ ಮಾಂಸವನ್ನು ಪೂರೈಕೆ ಮಾಡಲಾಗುತ್ತೆ. ಇದು ರೀಟೈಲಲ್ಲಿ ಜನ 1 kg ಕೊಡಿ, ಅರ್ಧ kg ಕೊಡಿ ಅಂದರೆ ಸಿಗೋ ಮಾಂಸ ಅಲ್ಲ ಇದು. ಪ್ರತಿಷ್ಠಿತ ಹೋಟೆಲ್ಗಳಿಗೆ ಬಲ್ಕ್ ಆಗಿ ಪೂರೈಕೆ ಮಾಡ್ತಾರೆ. ಕೆಲವು ನಾನ್ ವೆಜ್ ಹೋಟೆಲ್ಗಳು, ಚೈನ್ ಹೋಟೆಲ್ಗಳಿದ್ದಾವೆ ಬೆಂಗಳೂರಿನಲ್ಲಿ, 20-30 ಹೋಟೆಲ್ಗಳನ್ನು ನಡೆಸ್ತಾರೆ. ಅವರಿಗೆ ದಿನಕ್ಕೆ ನೂರಾರು kg mutton ಅಗತ್ಯ ಇರುತ್ತೆ. ಅಂಥವರಿಗೆ ಈ ರೀತಿಯ ಮಟನ್ನನ್ನು ರಾಜಸ್ಥಾನದಿಂದ ತರಿಸಿ ಪೂರೈಸಲಾಗುತ್ತೆ. ಕಳಪೆ ಮಟನ್, ಅದು ನಿಜವಾಗ್ಲೂ ಮೇಕೆಯದ್ದ, ಕುರಿಯದ್ದ ಅಥವಾ ನಾಯಿಯದ್ದ ತನಿಖೆ ಆಗಬೇಕಿದೆ, ಟೆಸ್ಟ್ ರಿಸಲ್ಟ್ಸ್ ಬರಬೇಕಿದೆ. ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದು ಅದು ಗೋಡೌನ್ ತಲುಪಿ ಹೋಟೆಲ್ಗೆ ಶಿಫ್ಟ್ ಆಗೋದಕ್ಕೆ ಕನಿಷ್ಠ 50 ಗಂಟೆ ಬೇಕು. 24 ಗಂಟೆ ದಿನಕ್ಕೆ 2.5 ಗಂಟೆ ಆಗಿರುತ್ತೆ ಆ ಮಟನ್ ಒಂದು ಪ್ರಾಣಿಯನ್ನ ಸ್ಲಾಟರ್ ಮಾಡಿ 2.5 ದಿನದ ನಂತರ ಹೋಟೆಲ್ ತಲುಪುತ್ತೆ. ಆ ಮಾಂಸ ತಿನ್ನೋದಕ್ಕೆ ಯೋಗ್ಯನಾ? ಇವರೇನು ಫ್ರೀಸರ್ನಲ್ಲಿ ಹಾಕೊಂಡು ವ್ಯವಸ್ಥಿತವಾಗಿ ತರ್ತಾ ಇಲ್ಲ. ಥರ್ಮಾಕೋಲ್ ಬಾಕ್ಸಲ್ಲಿ ಹಾಕ್ತಾರೆ, ಪ್ಲಾಸ್ಟಿಕ್ ಹಾಕ್ತಾರೆ, ಅದು ಐಸ್ ತುಂಬ್ತಾರೆ. ಐಸ್ 50 ಗಂಟೆಗಳ ಕಾಲ ಮಂಜುಗಡ್ಡೆ ರೀತಿಯಲ್ಲೇ ಇರೋದಿಲ್ಲ, ಅದು ನೀರಾಗುತ್ತೆ. ಅಂಥ ವ್ಯವಸ್ಥೆಯಲ್ಲಿ ತರ್ತಾರೆ. ಇದರ ವಿರುದ್ಧ BBMPಗೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಮುಸ್ಲಿಂ ವ್ಯಾಪಾರಿಗಳು ದೂರು ಕೊಟ್ಟಿದ್ರು. ಅಬ್ದುಲ್ ರಜಾಕ್ ಖಾನ್ ಮತ್ತು ಆತನ ಜೊತೆಗಿರುವಂತಹ ಕೆಲವರು ಈ ರೀತಿಯಲ್ಲಿ ಮಾಂಸ ದಂಧೆ ಮಾಡ್ತಾ ಇದ್ದಾರೆ ಅಂತ ಮುಸ್ಲಿಂ ವ್ಯಾಪಾರಿಗಳು ದೂರು ಕೊಟ್ಟಿದ್ರು. ಯಾಕೆ ನಾವು ಮುಸ್ಲಿಂ ವ್ಯಾಪಾರಿಗಳು ಅಂತ ಹೇಳ್ತಾ ಇದ್ದೀವಿ ಪದೇ ಪದೇ ಅಂದರೆ, ಅಬ್ದುಲ್ ರಜಾಕ್ ಖಾನ್ ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು ಅಂತ ಮುಸ್ಲಿಂ ವ್ಯಾಪಾರಿಗಳು, ಯಾಕೆಂದರೆ ಬೆಂಗಳೂರಿನಲ್ಲಿ ಬಹುತೇಕ ಮಾಂಸದ ವ್ಯಾಪಾರವನ್ನು ಅತಿ ಹೆಚ್ಚು ಮಾಡುವಂಥವರು ಮುಸ್ಲಿಂ ವ್ಯಾಪಾರಿಗಳು. ಆ ಕಾರಣಕ್ಕಾಗಿ ಅವರು ದೂರು ಕೊಡ್ತಾರೆ, ಯಾಕಂದ್ರೆ ಅವರ ಬಿಸ್ನೆಸ್ ಮೇಲೆ ಇದು ಹೊಡೆತ. ಹಾಗಾಗಿ ಅವರೇ ದೂರು ಕೊಟ್ಟಿದ್ರು. ದೂರು ಕೊಟ್ಟರು ಕೂಡ ಯಾವುದೇ ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಈ ಪ್ರಕರಣದಲ್ಲಿ ಅಬ್ದುಲ್ ರಜಾಕ್ ಖಾನ್ ಅವರ ರೋಲ್ ಏನು? ಅವರು ಲೈಸೆನ್ಸ್ ಇರಲಿಲ್ಲ. ನಿನ್ನೆ ಎಲ್ಲ ಮಾತನಾಡ್ತಾ ಹೇಳಿದ್ರು ನಮಗೆ ಲೈಸೆನ್ಸ್ ಇದೆ, ಲೈಸೆನ್ಸ್ ಇದೆ ಅಂತ. ಅಬ್ದುಲ್ ರಜಾಕ್ ಖಾನ್ ಅವರ ಹೆಸರಿನಲ್ಲಿ ಲೈಸೆನ್ಸ್ ಇಲ್ಲ. ಲೈಸೆನ್ಸ್ 12 ಜನರ ಹೆಸರಲ್ಲಿದೆ ಮಾಂಸವನ್ನು ತರಿಸ್ಕೊಳ್ಳೋದಕ್ಕೆ. ಆದರೆ ಮಾಂಸವನ್ನು ತರಿಸ್ಕೊಳ್ಳೋದು ಅಂದರೆ ಈ ರೀತಿಯಾಗಿ ತರಿಸ್ಕೊಳ್ಳೋದಕ್ಕಲ್ಲ ಲೈಸೆನ್ಸ್ ಕೊಟ್ಟಿರೋದು, ವ್ಯವಸ್ಥಿತವಾಗಿ ನಿಯಮಗಳಿಗೆ ತಕ್ಕಂತೆ ತರಿಸ್ಕೊಳ್ಬೇಕು. ಅಬ್ದುಲ್ ರಜಾಕ್ ಖಾನ್ ಈ ವ್ಯವಹಾರದಲ್ಲಿ ಒಂದು ಬಾಕ್ಸ್ಗೆ 500 ರೂಪಾಯಿ ಕಮಿಷನ್ ಪಡಿತಾ ಇದ್ದಾರೆ ಅನ್ನೋದು ಆರೋಪ.
50ರಿಂದ 60 ಕೆಜಿ ಒಂದು ಬಾಕ್ಸ್ನಲ್ಲಿ ಕುರಿ ಮಾಂಸವನ್ನ ಸಾಗಿಸಲಾಗುತ್ತೆ. ಕುರಿಯದ್ದು ಅಂತ ಹೇಳಲಾಗುವ ಮಾಂಸವನ್ನ ಜೈಪುರದಿಂದ ತಂದು ಬೆಂಗಳೂರಿನಲ್ಲಿ ಮಾರಿದ್ರೆ ಒಂದು 30,000 ಬಿಸ್ನೆಸ್ ಆಗುತ್ತಂತೆ ಒಂದು ಬಾಕ್ಸ್ಗೆ. ಅದರಲ್ಲಿ ಒಂದು ಬಾಕ್ಸ್ಗೆ 500 ರೂಪಾಯಿ ಕಮಿಷನ್ನನ್ನು ಅಬ್ದುಲ್ ರಜಾಕ್ ಖಾನ್ಗೆ ಕೊಡಬೇಕು ಅನ್ನುವಂತಹ ನಿಯಮ ಆಗಿದೆಯಂತೆ. ಈ ರೀತಿಯ ಕಮಿಷನ್ ಕೊಟ್ಟರೆ ಈ ಪ್ರಕರಣದಲ್ಲಿ ಯಾರ ಹೆಸರು ಬರದಂತೆ, ಈ ವಿಷಯ ಬಯಲಾಗದಂತೆ ಮ್ಯಾನೇಜ್ ಮಾಡುವ ಜವಾಬ್ದಾರಿಯನ್ನು ಅಬ್ದುಲ್ ರಜಾಕ್ ಖಾನ್ ಮಾಡ್ತಾ ಇದ್ರು ಅನ್ನೋದು ಈಗ ಅವರ ಮೇಲಿರುವಂತಹ ಆರೋಪ. ಈಗ ಒಂದು ಮಾಂಸವನ್ನ ಹೇಗೆ ಸಂಗ್ರಹಣೆ ಮಾಡಬೇಕು, ಹೇಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸರಬರಾಜು ಮಾಡಬೇಕು, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಮಾಂಸ ರಫ್ತಾಗುತ್ತೆ, ಅವರು ಹೇಗೆ ಸಾಗಿಸ್ತಾರೆ, ಎಲ್ಲದಕ್ಕೂ ಕೂಡ ಫುಡ್ ಸೇಫ್ಟಿ ಆಫ್ ಇಂಡಿಯಾದ ಪ್ರಕಾರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಿದ್ದಾವೆ. ಕುರಿ, ಮೇಕೆ ಅಥವಾ ಇನ್ಯಾವುದೇ ಮಾಂಸವನ್ನು ಕತ್ತರಿಸಿದ ನಂತರ 18 ಡಿಗ್ರಿ -18 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಶೇಖರಿಸಬೇಕು. ಅದನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಅಂದರೆ, ರಫ್ತು ಮಾಡಬೇಕು ಅಂದರೆ, ಹೀಗೆ -18 ಡಿಗ್ರಿ ತಾಪಮಾನದಲ್ಲಿ ಶೇಖರಣೆ ಮಾಡಿದ್ರೆ, ಕೋಲ್ಡ್ ಸ್ಟೋರೇಜ್ನಲ್ಲಿಟ್ಟು ವ್ಯವಸ್ಥಿತವಾಗಿ ಶೇಖರಣೆ ಮಾಡಿದ್ರೆ 9 ತಿಂಗಳ ಕಾಲ ಶೇಖರಣೆ ಮಾಡಬಹುದು. ಇದೇ ತಾಪಮಾನದಲ್ಲಿ ಎಲ್ಲಿಗೆ ಬೇಕಾದರೂ ರಫ್ತನ್ನು ಕೂಡ ಮಾಡಬಹುದು. ಗಾಳಿ ಒಳಗೆ ಹೋಗದಂತೆ ಏರ್ ಟೈಟ್ ಮಾಡಿ ಪ್ಯಾಕ್ ಮಾಡಿ ರಫ್ತು ಮಾಡಬೇಕು. ನಾರ್ಮಲ್ ರೆಫ್ರಿಜರೇಟರ್ನಲ್ಲಿ 0 ಡಿಗ್ರಿ ಟೆಂಪ್ರೇಚರ್ನಲ್ಲಿ ಇಟ್ಟರೆ 1ರಿಂದ 2 ದಿನಗಳ ಕಾಲ ಬಳಸಲು ಯೋಗ್ಯ ಇರುತ್ತೆ. ಅಥವಾ ನಾವು ರೆಫ್ರಿಜರೇಟರ್ನಲ್ಲಿ -4 ಡಿಗ್ರಿ ಇಡ್ತೀವಿ ಅಂತಂದರೆ 3ರಿಂದ 4 ದಿನಗಳ ಕಾಲ ಬಳಸಲು ಯೋಗ್ಯ ಇರುತ್ತೆ. ಆದರೆ ರಾಜಸ್ಥಾನದಿಂದ ಬೆಂಗಳೂರಿಗೆ ಒಂದು ಟ್ರೈನ್ ಬರೋದಕ್ಕೆ 45ರಿಂದ 50 ಗಂಟೆ ಸಮಯ ಬೇಕು. 40ರಿಂದ 50 ಅಂತಲೇ ಇಟ್ಕೊಳ್ಳೋಣ, 2 ದಿನ ಆಗುತ್ತೆ. ಐಸ್ ಬಾಕ್ಸ್ಗಳಲ್ಲಿ ಹಾಕ್ಕೊಂಡು ಬರ್ತಾರೆ. ಇದು ತಿನ್ನೋದಕ್ಕೆ ಯಾವ ರೀತಿ ಯೋಗ್ಯ? ಈ ರೀತಿಯ ಕಳಪೆ ಮಾಂಸವನ್ನು ಬೆಂಗಳೂರಿಗೆ ಪೂರೈಸಿ ದುಡ್ಡು ಮಾಡುವಂತಹ ಅನಿವಾರ್ಯತೆ ಯಾಕೆ ಬಿತ್ತು? ಅದು 1950 ಕಿಲೋಮೀಟರಿಂದ ಬೆಂಗಳೂರಿಗೆ ಮಾಂಸ ಬರಬೇಕಾ? ಈ ಥರ್ಮಾಕಾಲ್ ಬಾಕ್ಸ್ಗಳಲ್ಲಿ ಹಾಕಿಕೊಂಡು ಬರುವಂತಹ ಮಾಂಸ ಎಷ್ಟು ಗಂಟೆ ಸುರಕ್ಷಿತವಾಗಿರುತ್ತೆ? ಈಗ ಮಂಗಳೂರಿನಿಂದ ಬೆಂಗಳೂರಿಗೆ ಮೀನನ್ನು ಇಲ್ಲಿಗೆ ತರಿಸೋದಕ್ಕೆ ಥರ್ಮಾಕಾಲ್ ಬಾಕ್ಸ್ಗಳಲ್ಲಿ ಐಸ್ ಕ್ಯೂಬ್ಗಳನ್ನು ಹಾಕಿ ತರ್ತಾರೆ. 24 ಗಂಟೆ ಒಳಗೇನೆ ಬಂದುಬಿಡುತ್ತೆ. ಅದಕ್ಕೆ ಮಾತ್ರ ಅನುಮತಿ ಇದೆ. ಬೇರೆ ಮಾಂಸವನ್ನು ಈ ರೀತಿಯಾಗಿ ಥರ್ಮೋಕೋಲ್ ಬಾಕ್ಸ್ಗಳಲ್ಲಿ ಹಾಕ್ಕೊಂಡು ಬರೋದಕ್ಕೆ ಪರ್ಮಿಷನ್ ಇಲ್ಲ. ಮೀನು ಸಾಗಾಟಕ್ಕೆ ಮಾತ್ರ ಅದು 24 ಗಂಟೆ ಒಳಗಡೆ ಬರಬೇಕು, ಬಂದರೆ ಮಾತ್ರ ಅದು ಸುರಕ್ಷಿತವಾಗಿರುತ್ತೆ. ಈಗ ಅಬ್ದುಲ್ ರಜಾಕ್ ಖಾನ್ ಮತ್ತು ಇತರೆ ವ್ಯಾಪಾರಿಗಳು ಯಾರು ರಾಜಸ್ಥಾನದಿಂದ ಇಲ್ಲಿಗೆ ತರಿಸ್ಕೊಳ್ತಿದಾರಲ್ಲ, ಅವ್ರೇನು ಹೇಳ್ತಾರೆ, ಇದು ಕುರಿ ಮಟನ್ನೇ ನಾವು ತರಿಸ್ತಾ ಇರೋದು, ಲ್ಯಾಂಬ್ ಧಮ್ ಅನ್ನುವ ತಳಿಯ ಕುರಿ ಇದು, ಆ ಕುರಿಗೆ ಉದ್ದನೆಯ ಬಾಲ ಇರುತ್ತೆ, ನಾವು ಅಲ್ಲಿಂದ ತರಿಸ್ತಾ ಇದ್ದೀವಿ ಅಂತ. ನಾವು ಕ್ರಾಸ್ ಚೆಕ್ ಮಾಡಿದ್ ನೋಡಿದ್ವಿ, ಆ ಲ್ಯಾಂಬ್ ಧಮ್ ಮಾದರಿಯ ಕುರಿಗೆ ಅಲ್ಲಿ ಹೋಲ್ಸೇಲ್ ದರ 550 ರೂಪಾಯಿ ಇದೆ.
ಹೋಲ್ಸೇಲ್ ದರ 550 ರೂಪಾಯಿ ಇದೆ, ರೀಟೈಲಾಗಿ ಒಂದು 600 ರೂಪಾಯಿಗೆ ಮಾರ್ತಾರೆ. 550 ರೂಪಾಯಿ ಇರುವಂತಹ ಕುರಿ ಮಾಂಸ ಬೆಂಗಳೂರಿಗೆ 1950 ಕಿಲೋಮೀಟ್ರ್ ದೂರಕ್ಕೆ ತಂದು ಇಲ್ಲಿ ಮಾರಿದ್ರೆ ಏನು ಲಾಭ ಬರುತ್ತೆ? ಇಲ್ಲೇ 600-700 ರೂಪಾಯಿಗೆ ಹೋಲ್ಸೇಲ್ ದರದಲ್ಲಿ ರೈತರು 600, 550ಕ್ಕೆಲ್ಲ ಮಾರ್ತಾರೆ. ರೀಟೈಲಲ್ಲಿ 750, 800, 1000 ರೂಪಾಯಿ ತನಕ ಮಾರ್ತಾರೆ. ಬೆಂಗಳೂರಿನ ಜನ ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ದುಡ್ಡು ಎಷ್ಟು ಬೇಕಾದರೂ ಕೊಡ್ತಾರೆ. ಒಳ್ಳೆ ಹೋಟೆಲ್ಗೆ ಯಾಕೆ ಹೋಗ್ತಾರೆ? ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೋಗ್ತಾರೆ. ನಿನ್ನೆ ಗೊತ್ತಾಯಿತು ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ಹೇಗೆ ಅಂತ. ಬೆಂಗಳೂರಿಗೆ ಈ ರೀತಿಯಾದಂತಹ ಕಳಪೆ ಮಾಂಸವನ್ನು ಪೂರೈಸಲಾಗ್ತಾ ಇದೆ. ಅಲ್ಲಿರುವಂತಹ ಲ್ಯಾಮ್ದಮ್ ಕುರಿಗೆ ಹೋಲ್ಸೇಲ್ 550 ರೂಪಾಯಿ ಇದ್ದರೆ ಇಲ್ಲಿ ಕಡಿಮೆ ಬೆಲೆಗೆ ಕೊಟ್ಟು ಲಾಭ ಮಾಡಿಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಈ ಮಟನ್ ಕುರಿಯದ್ದು ಅಲ್ಲ, ಮೇಕೆಯದ್ದು ಅಲ್ಲ ಅಂತ ಅನುಮಾನ ಬಂದಿರೋದು ಆ ಕಾರಣಕ್ಕಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.